ಏಯ್ ಪ್ರೇಮ, ಎಷ್ಟೊತ್ತ ಒಂದು ಲೋಟ ಕಾಫಿ ತರೋದು? ಬೇಗ ತಗೊಂಬರಕ್ಕಾಗಲ್ವ ನಿನಗೆ? ಹಾಂ ತಂದೆಮ್ಮ. ಅಬ್ಬಬ್ಬಾ, ದುರಂಕಾರಿ, ಈ ವಯಸ್ಸಿಗೆ ಎಷ್ಟು ದುರಂಕಾರ. ಹಾಂ, ದರಿದ್ರದು ಮುಂಟೆದು ಎಲ್ಲಿಂದ ಬಂದು ಸೇರ್ಕೊಂತಾನ ಮನೆಗೆ. ಇಷ್ಟೊತ್ತಾದ್ರೂ ಒಂದು ಲೋಟ ಕಾಫಿ ತಂದು ಕೊಟ್ಟಿಲ್ವಲ್ಲ, ಎಷ್ಟೊತ್ತಾಯ್ತು? ಅಲ್ಲೇ ಎಂಟು ಗಂಟೆ ಆಗೈತಿ. ಅಮ್ಮ ಕಾಫಿ. ಇಷ್ಟೊತ್ತು ಎಲ್ಲೋಗಿದ್ದೆ ಅಳದಾಳೆ, ಎಷ್ಟೊತ್ತಿಗೆ ಕಾಫಿ ಕೊಡೋದು ಗೊತ್ತಾಗಲ್ಲ, ಹೊತ್ತು ಮುಂಚೆ ಕೊಡಬೇಕು ಅನ್ನೋದು. ಅದು ಅದು ಅಮ್ಮ ತಪ್ಪತ್ತಮ್ಮ, ಕ್ಷಮಿಸಿಮ್ಮ, ನಾವು ನೀವು ಮನ್ಗಿದ್ರಲ್ಲ ಎದ್ದಾಳ್ಸಿದ್ರೆ ಕೋಪ ಮಾಡ್ಕೊಂತೀರಾ ಅಂತ ನಾನು ಎದ್ದಾಳ್ಸಿಲ್ಲಮ್ಮ. ನಾಳೆಯಿಂದ ಕೊಡ್ತೀನಿ ಬಿಡಿ ಅಮ್ಮ. ಅಬ್ಬಬ್ಬ, ಎಲ್ಲೂ ಹಂಚ್ಕೊಂಡಿರ್ತೀಯ ಏನೋ, ಎದ್ದೆದ್ರಿಗೆ ಒಂದೊಂದು ಏನೋ ಹೇಳ್ಬಿಡ್ತೀಯ ಕೇಳಿದ್ಕೊಂಡಂದ. ಹಾಂ, ನಿನಗೆ ಇಷ್ಟೆಲ್ಲ ಮಾತಾಡೋಕ್ಕೆ ನಿಮ್ಮ ಅಪ್ಪಂದೇ ಸಪೋರ್ಟು, ಬೈಲ್ಲ ನಿನಗೆ. ಅಮ್ಮ, ನನಗೆ ಅಪ್ಪ ಏನೂ ಹೇಳ್ಕೊಟ್ಟಿಲ್ಲ, ಅಪ್ಪನ ಬೈಬೇಡಿ ಅಮ್ಮ. ಹ್ಞೂ ಸರಿ ಸರಿ, ಕಾಫಿ ಕೊಡಿಲಿ. ಥು, ಯಾಕಮ್ಮ ಏನಾಯಿತು? ಥು, ನೀನು ನನ್ನ ಅಮ್ಮ ಅನ್ಬೇಡ, ನನಗೆ ಕೇಳೋಕ್ಕೆ ನಿನ್ನ ಬಾಯಿಂದ ಅಮ್ಮ ಅನ್ನಿಸ್ಕೊಳಕ್ಕೆ ಅಸಹ್ಯ ಅನ್ನಿಸ್ತೈತೆ ದರಿದ್ರ ಮುಂಡೆದೆ. ಥು, ಏನಾಯ್ತಂತೆ ಇದು ಕಾಫಿ ಹುಟ್ಟೆ ಒಳ್ಳೆ ಕಲ್ಗಂಜಿದ್ದಂಗೆ ಐತೆ. ಇನ್ನೊಂದು ದಿವಸ ನಾನು ಕಾಸ್ಕೊಂಬಂದ್ರೆ ಅದನ್ನೇ ತಗೊಂಡು ನಿನ್ನ ಮಕ್ಕಳು ಗೊತ್ತುಬಿಡ್ತೀನಿ.
ಏ ಸುನಂದ, ಯಾಕೆ ನಾನು ಅವಾಗಲಿಂದ ನೋಡ್ತಾ ಇದ್ದೀನಿ, ಆ ಮಗು ಮೇಲೆ ಅಷ್ಟೊಂದು ರೇಗಾಗ್ತಿದ್ಯಾ ಸುಮ್ಮ ಸುಮ್ಮನೆ? ಅದೇನೇ ಅಂತ ಮಾಡಬಾರ್ದು ಮಾಡ್ತು ನಿನಗೆ?
ಹಾಂ, ನೀವು ಬಂದ್ಬಿಟ್ರಿ ಅಲ್ಲೇ ಅವಳ ಪರ ವಹಿಸ್ಕೊಂಡು ಮಾತಾಡೋಕ್ಕೆ. ನಾನು ಅವಳನ್ನೇನು ಒಂದಂಗೂ ಇಲ್ಲ, ಏನೋ ಅವಳನ್ನ ಮಾತಾಡ್ಸಂಗೂ ಇಲ್ಲ, ಏನಿಲ್ಲ. ಅಲ್ಲೇ ನಾನೇನೋ ಜಗಳ ಗಂಟೆ ಜಗಳ ಮಾಡ್ತಿದ್ದೀನಿ ಅನ್ನೋ ಥರ ಮಾತಾಡ್ತಿರಲ್ಲ ನೀವು. ಅವಳಿಗೊಂದು ಎರಡು ಒಳ್ಳೆ ಮಾತು ಹೇಳೋದು ಬೇಡವಾ? ಒಂದಿಷ್ಟು ಬುದ್ಧಿ ಒಳ್ಳೆ ಬುದ್ಧಿ ಕಲ್ಸೋದು ಬೇಡವಾ?
ಒಳ್ಳೆ ಬುದ್ಧಿ ಕಲಿಸು, ಕಲಿಸ್ಬೇಡ ಅಂತ ಹೇಳ್ತಿಲ್ಲ, ಅದನ್ನ ಹೇಳೋ ತರವಾಗಿ ಹೇಳಿ ಕಲಿಸು. ಯಾವಾಗ್ಲೂ ಬೈತಾ ಮಗು ಬೈಲಿಲ್ಲ ಅಂದ್ರೆ ನಿನಗೆ ತಿಂದು ಜೀರ್ಣ ಆಗೋದೇ ಇಲ್ಲ ಅನ್ಸುತ್ತೆ. ಯಾವಾಗಲೂ ಬೈಕೊಂಡು ಕಲ್ಸೋದಲ್ಲ, ಒಂದಿಷ್ಟ ಒಳ್ಳೆ ಥರ ಕೂತ್ಕೊಂಡು ನಿನ್ನ ಮಕ್ಳಿಗೆ ಹೇಳ್ತೀಯಲ್ಲ, ಹಂಗೆ ಅವಳಿಗೂ ಹೇಳು ಕಲ್ಕಂತಾಳೆ, ಅವಳ ಚಿಕ್ಕ ಹುಡುಗಿ ಅಲ್ಲ.
ನೀವು ಏ ಬಂದ್ಬಿಡ್ತಾನೆ, ನಾನೇನ ಹೇಳ್ತಿದ್ರೆ ಅವಳಿಗೆ ಅವಳನ್ನೇನು ಒಂದಂಗೂ ಇಲ್ಲ ನಾನು. ಅಬ್ಬಬ್ಬಬ್ಬ, ಎಲ್ಲಿ ಕಿವಿ ಇತ್ಲಾಗೆ ಕೊಟ್ಕೊಂಡು ನಿಂತಿರ್ತಾರೆ ಏನೋ, ಅವಳು ಅವಳ ಜೊತೆ ಮಾತಾಡ್ತಿದ್ದಂಗೆ ಓಡ್ ಬಂದ್ಬಿಡ್ತಾರೆ. ರೀ, ನೀವು ನನಗೆ ಏನೋ ನೀತಿ ಪ ನೀತಿ ಪಾಠ ಹೇಳಕ್ಕೆ ಬರಬೇಡ್ರಿ. ನನಗೂ ಮಕ್ಕಳಿಗೆ ಹೆಂಗೆ ಕಲಿಸ್ಬೇಕು ಹೆಂಗೆ ಕಲಿಸ್ಬಾರ್ದು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಅದ್ರಾಗೂ ಇವಳಿಗೆ ಹೆಂಗೆ ಕಲಿಸ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತೈತೆ. ನೀವೇನು ಹೇಳಕ್ಕೆ ಹೋಗ್ಬಿಡ್ರಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗೆ ಹೋಗ್ತೀರಿ. ಏಯ್, ನೀನು ಎಲ್ಲಿಗೆ ಹೋಗ್ತಿದ್ಯಾ? ಬಾರೆ ಇಲ್ಲಿ. ಏನಮ್ಮ, ನನ್ನ ದರಿದ್ರ ಬಾಯಿಂದ ಅಮ್ಮ ಅಂತ ಕರಿಬೇಡ ಅಂತ ನಿಂಗೆ ಒಂದ್ಸತಿ ಹೇಳಿ ಅರ್ಥ ಆಗಲ್ವ ನಿನಗೆ? ಯಾವಾಗಲೂ ಅಮ್ಮ ಅಮ್ಮ ಅನ್ಕೊಂಡು. ಸರಿ ಅಮ್ಮ, ತಪ್ಪಾಯಿತು. ಹ್ಞೂ, ಇಲ್ಲೇ ನಿಂತ್ಕೊಂಡು ಸುಮ್ಮ ಸುಮ್ಮನೆ ಕಾಲ ಕಳಿಬೇಡ, ಹೋಗಿ ಬೇಗ ಬೇಗ ತಿಂಡಿ ರೆಡಿ ಮಾಡು. ಪಲ್ಲವಿಗೂ ಅಭಿಗೂ ಕಾಲೇಜ್ಗೆ ಹೋಗೋಕೆ ಟೈಮ್ ಆಗುತ್ತೆ. ನಿನ್ನ ಲೇಟ್ ಆದರೆ ಅಲ್ಲಿ ಅವರಿಗೆ ಕಾಲೇಜಲ್ಲಿ ಬೈತಾರೆ, ಅರ್ಥ ಆತೆ? ಸರಿಮ್ಮ ಆಯಿತು. ಹ್ಞೂ, ಆಮೇಲೆ ತಿಂಡಿ ಎಲ್ಲ ಮಾಡಿಬಿಟ್ಟು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಆಯಿತಾ? ನಮ್ಮ ಫ್ರೆಂಡ್ಗಳು ಬರ್ತಾ ಇದ್ದಾರೆ ಮನೆಗೆ, ನೋಡಿರೆ ಏನೇ ಹಿಂಗೆ ಕಾಣಿದ್ಯಾ ಸುನಂತ ಮನೆಯಲ್ಲ ಅಂತ ಬೈತಾರೆ ನಾನು. ಹ್ಞೂ, ಹೋಗಿ ಹೋಗಿ ತಿಂಡಿ ಮಾಡೋಗು ಬೇಗ ಬೇಗ. ಅಮ್ಮ ಯಾಕೆ ಯಾವಾಗಲೂ ನನಗೆ ಬೈತಾ ಇರ್ತಾರಲ್ಲ, ನಾನು ಏನು ಮಾಡಿದ್ರು ಅದ್ರಲ್ಲಿ ತಪ್ಪು ಹುಡುಕ್ತಾರಲ್ಲ ಯಾಕೆ? ಪಲ್ಲವಿನೂ ಅಭಿನೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತಾರೆ, ಅವ್ರನ್ನ ಓದಕ್ಕೆ ಕಳಿಸ್ತಾರೆ, ಮತ್ತು ಅವ್ರು ಒಳ್ಳೊಳ್ಳೆ ಬಟ್ಟೆ ತಂದು ಕೊಡ್ತಾರೆ, ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಫಂಕ್ಷನ್ಸ್ಗಳಿಗೆ ಕರ್ಕೊಂಡು ಹೋಗ್ತಾರೆ. ಆದರೆ ನನ್ನನ್ನು ಮಾತ್ರ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ನಾನು ಓದಕ್ಕೂ ಕಳಿಸ್ತಿಲ್ಲ ಯಾಕೆ? ನಾನು ಅವರಂತೆ ಅವ್ರ ಮಗಳೇ ತಾನೇ. ಹೋಗ್ಲಿ ಬಿಡು, ಅಮ್ಮ ಒಂದಲ್ಲ ಒಂದಿನ ನನ್ನನ್ನು ಅವ್ರ ಮಗಳು ಅಂತ ಒಪ್ಕೊಂಡು ಅವ್ರ ಥರನೇ ನನ್ನ ಪ್ರೀತಿ ಮಾಡ್ತಾರೆ. ಇವತ್ತು ಅಮ್ಮಂಗೆ ಇಷ್ಟ ಆಗದ ಪುಳಿಯೋಗರೆ ತಿಂಡಿ ಮಾಡಬೇಕು, ಅವಾಗ ಅಮ್ಮಂಗೆ ಇಷ್ಟ ನಾನು ಇಷ್ಟ ಆಗ್ತೀನಿ. ಹೆಂಗೆ ನನ್ನ ಐಡಿಯಾ ಚೆನ್ನಾಯ್ತಲ್ವಾ?
ಪ್ರೇಮ, ಅಮ್ಮ ಪ್ರೇಮ.
ಹ್ಞೂ ಸಣ್ಣಜ್ಜಿ ಬಾ ಅಜ್ಜಿ, ಇಲ್ಲಿ ಅಡುಗೆ ಮನೆಗಿದ್ದೀನಿ.
ಓ, ನೀನು ಇಲ್ಲಿದ್ಯಾ? ನಾನು ನಿನ್ನ ಕೊಟ್ಟಿಗೆಲ್ಲ ಹುಡುಕಂಬಂದೆ, ಆಚೆ ಎಲ್ಲ ಹುಡುಕ್ತೆ, ಹಿತ್ಲಾಗ ಹುಡುಕಂಬಂದೆ, ನೀನು ನೋಡಿ ಅಡುಗೆ ಮನೆಗಿದ್ಯಾ?
ಹ್ಞೂ ಅಜ್ಜಿ, ಅಮ್ಮ ತಿಂಡಿ ಮಾಡೋವು ಫಸ್ಟು, ಪಲ್ಲವಿಗೂ ಅಭಿಗೂ ಕಾಲೇಜ್ಗೆ ಹೋಗಿ ಟೈಮ್ ಆಗುತ್ತೆ ಅಂತ ಹೇಳಿ ಕಳಿಸಿದ್ರು ಅಜ್ಜಿ. ಅದಕ್ಕೆ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಮಾಡಿಬಿಟ್ಟು ಆಮೇಲೆ ಕೊಡ್ಕಿಗೆ ಹೋಗಿ ಕಸ ಬಸಕ್ಕದೈತೆ, ಇತ್ಲಾಗೆ ಒಂಚೂರು ಹುಲ್ ಕೀಳೋದೈತೆ ಅಜ್ಜಿ, ಆಮೇಲೆ ಮಾಡ್ತೀನಿ ಅಲ್ಲಿ.
ಅಯ್ಯೋ ನನ್ನ ಕಂದ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾನು ಒಬ್ಬಳೇ ಎಷ್ಟಂತ ಕೆಲಸ ಮಾಡ್ತೀನಿ. ಈ ಸಣ್ಣ ಕೈ ಕಾಲಿಗೆ ಸುಸ್ತಾಗಲ್ವೇ ನಿನಗೆ? ನಾನಂತೂ ನಿನಗೆ ಸಹಾಯ ಮಾಡಲ ಏನಾದ್ರೂ?
ಬೇಡ ಅಜ್ಜಿ, ನಿನ್ಗಾಲೇ ವಯಸ್ಸಾಗೈತಲ್ವ, ನಿನ್ ಕೈಲಿ ಮಾಡೋಕ್ಕಾಗಲ್ಲ, ಸುಮ್ಮನೆ ನಾನು ಮಾಡ್ಕೊತೀನಿ.
ನೀನು ಎಷ್ಟು ಒಳ್ಳೆ ಹುಡುಗಿನಿ. ನಿಮ್ಮ ಅಮ್ಮಂಗೆ ಯಾಕೆ ನೀನು ನೀನು ಒಳ್ಳೆ ಬುದ್ಧಿ ಒಳ್ಳೆತನ ಅರ್ಥ ಆಗ್ತಿಲ್ಲ? ಅವಳು ಒಂಚೂರು ನನ್ನ ಕೆಲಸ ಮಾಡೋಕೆ ನೀನು ಸಹಾಯ ಮಾಡ್ಬೇಕು ತಾನೆ. ಯಾಕೆ ಅವಳು ಅಷ್ಟು ಸೋಮಾರಿ? ಎಲ್ಲ ನಿನ್ನ ಕೈಲೇ ಕೆಲಸ ಮಾಡಿಸ್ತಾಳೆ, ಕೆಲಸ ಮಾಡ್ತಿದ್ದಾನೆ ಬೈತಾಳೆ, ಎಲ್ಲಾದ್ರೂ ತಪ್ಪು ಹುಡುಕ್ತಾಳೆ, ಯಾಕೆ ಹೆಂಗೆ?
ನನಗೂ ಅದೇ ಗೊತ್ತಿಲ್ಲ ಅಜ್ಜಿ. ನಾನು ನನಗೂ ಅದೇ ಪ್ರಶ್ನೆ ನನ್ನ ತಲೆ ಕಾಣ್ತಾ ಇರೋದು. ಅಮ್ಮ ಯಾಕೆ ನನ್ನನ್ನು ಇಷ್ಟಪಡ್ತಿಲ್ಲ, ನನ್ನನ್ನು ಯಾಕೆ ದ್ವೇಷಿಸ್ತಾಳೆ, ನಾನು ನಿಜವಾಗ್ಲೂ ಅವಳ ಮಗಳೇನಾ ಇಲ್ಲ ಅಲ್ವಾ ಅಂತ ನನಗೆ ಅನುಮಾನ ಆಗ್ತಾಯ್ತು ಅಜ್ಜಿ. ನೀನೇ ಹೇಳ್ಬೇಕು ನನಗೆ ಇದಕ್ಕೆ ಉತ್ತರ.
ಅಯ್ಯೋ ನಾನು ಏನು ಹೇಳೋಣವ, ಅದಕ್ಕೆ ಉತ್ತರ ನನಗೆ ಏನು ಗೊತ್ತೇಳು? ಅವಳು ಯಾಕೆ ನಿನ್ನ ದ್ವೇಷಿಸ್ತಾಳೆ ಅಂತ ಅವಳ ಬಾಯಿಂದನೇ ಅವಳು ಹೇಳ್ಬೇಕು. ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲಮ್ಮ, ನನಗೆ ಕ್ಷಮಿಸ್ಬಿಡು, ನಾನೇನು ಕೇಳಬೇಡ ಈ ವಿಷಯವಾಗಿ. ನೀವು ಅಪ್ಪನ ಕೇಳು ಒಂದ್ಸರಿ.
ನನ್ನ ಅಪ್ಪನ ಸುಮಾರು ಸರಿ ಕೇಳಿದ್ದೀನಿ ಅಜ್ಜಿ, ಅಪ್ಪನೂ ಇದೇ ಉತ್ತರ ಹೇಳ್ತಾರೆ. ನನಗೂ ಗೊತ್ತಿಲ್ಲ, ನೀನು ನಿಮ್ಮ ಅಮ್ಮನೇ ಹೇಳ್ಬೇಕು ಅಂತ. ಆದರೆ ನಾನು ಯಾರ ಹತ್ರ ತಿಳ್ಕೊಂಡಿದ್ದಕ್ಕೆ ಉತ್ತರ ಹೇಳು?
ಹೋಗ್ಲಿ ಬಿಡು ಪ್ರೇಮ, ನನ್ನ ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಒಂದಲ್ಲ ಒಂದಿನ ನಿಮ್ಮ ಅಮ್ಮ ಅವರಿಬ್ಬರಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾಳೆ ನಿನ್ನ, ನಿನ್ನ ಅವರೆಲ್ಲರಿಗಿಂತ ಚೆನ್ನಾಗಿ ನೋಡ್ಕೊಂತಾಳೆ. ಯೋಚನೆ ಮಾಡಬೇಡ, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ.
ನಾನು ಅದೊಂದೇ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಜ್ಜಿ. ಅಮ್ಮ ಎಂದು ನನ್ನ ಮಗಳು ಅಂತ ಒಪ್ಕೊಂತಾಳೋ ಗೊತ್ತಿಲ್ಲ ಅಜ್ಜಿ. ದಿನ ಬೆಳಿಗ್ಗೆ ಸಾಯಂಕಾಲ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಆ ದೇವ್ರಿಗೆ ಹರಕೆನೂ ಕೊಟ್ಟಿದ್ದೀನಿ, ಸಾವಿರದ ಒಂದು ಹೆಜ್ಜೆ ಹಾಕ್ತೀನಿ ಅಂತ.
ಅಳ್ಬೇಡ ಸುಮ್ಮನೆ. ಆ ದೇವರು ನೀ ಒಂದಲ್ಲ ಒಂದಿನ ನಿನ್ನ ಕಷ್ಟ ನೋಡಿ ಒಳ್ಳೇದು ಮಾಡೇ ಮಾಡ್ತಾನೆ. ಆ ತಡವ ಕೊಟ್ರು ಅಡವ ಕೊಡ್ತಾನೆ ಅನ್ನೋದು ಗಾದೆ ಇಲ್ವಾ? ಅದು ನಿಜ ಆಗುತ್ತೆ ಕಂದ. ಸುಮ್ಮನಿರು, ನೀನು ಅಳ್ಬೇಡ, ನನ್ನ ಕೈ ನೋಡೋಕ್ಕಾಗಲ್ಲ ನೀನು ಅಳಲ್ಲ. ಪ್ರೇಮ, ಇವತ್ತೇನು ತಿಂಡಿ ಮಾಡ್ತಿದ್ಯಾ ನೀನು?
ಅದಾ ಅಜ್ಜಿ, ನಾನು ಇವತ್ತು ಅಮ್ಮಂಗೆ ಇಷ್ಟ ಅಂತ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅಮ್ಮಂಗೆ ಎಷ್ಟು ತಿಂಡಿ ಮಾಡಿದ್ರೆ ಅವಳಿಗೂ ನಾನು ಇಷ್ಟ ಆಗ್ತೀನಿ ಅಂತ. ಇಷ್ಟ ಆಗ್ತೀನಲ್ವಾ ಅಜ್ಜಿ?
ಹ್ಞೂ ಕಂದ, ಖಂಡಿತ ನೀನು ಇಷ್ಟ ಆಗ್ತೀನಿ ನಿಮ್ಮ ಅಮ್ಮಂಗೆ. ನೀನು ಮಾಡೋ ತಿಂಡಿನೂ ನಿಮ್ಮ ಅಮ್ಮಂಗೆ ಇಷ್ಟ ಆಗುತ್ತೆ. ಸರಿ ಮಾಡ್ಕೊಂಡೋಗಿ ಕೊಡು ಆಯಿತಾ? ನಾನು ಹೋಗ್ತೀನಿ, ಹೊರಗೆ ಕೂತ್ಕೊಂತೀನಿ, ಚಳಿ ಕಣಮ್ಮ, ಯಾಕನ ಹೊರಗೆ ಒಂದ್ಸಲ ಬಿಸಿಲು ಕಾಸ್ತೀನಿ.
ಹ್ಞೂ ಸರಿ ಅಜ್ಜಿ, ಆಯಿತು. ಅಜ್ಜಿ ಹೇಳ್ದಂಗೆ ಅಮ್ಮಂಗೆ ನಾನು ಒಂದಲ್ಲ ಒಂದು ದಿವಸ ಇಷ್ಟ ಆಗ್ತೀನಿ. ಪಲ್ಲವಿ ಮಾತೆ ಅಭಿಗಿಂತ ಚೆನ್ನಾಗಿ ಅಮ್ಮ ನನ್ನ ನೋಡ್ಕೊಂತಾಳೆ. ಆ ದಿನ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ? ನನ್ನಷ್ಟು ಅದೃಷ್ಟವಂತ ಯಾರಿರಲ್ಲ. ಆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಭಗವಂತ ಆ ದಿನ ಬೇಗ ಬರಲಪ್ಪ ನನ್ನ ಪಾಲಿಗೆ. ಹೇ ಪ್ರೇಮ, ಆಯ್ತೇನೆ ತಿಂಡಿ? ಎಷ್ಟೊತ್ತೆ ಮಾಡೋದು? ಹಾಂ ಹ್ಞೂ ಆಯ್ತಮ್ಮ, ತಂದೆ. ಮಗಳೇ ಪಲ್ಲವಿ, ಹೊರಟೆ ನಮ್ಮ ಕಾಲೇಜ್ಗೆ? ಹ್ಞೂ ಅಮ್ಮ ಹೊರಟೆ. ಇನ್ನೂ ತಿಂಡಿನೇ ರೆಡಿಯಾಗಿಲ್ವಲ್ಲಮ್ಮ. ಇರು, ಆ ದೊರಿದೊಳಗೆ ಹೇಳ್ದೆ ಬೇಗ ತಿಂಡಿ ಮಾಡೇ, ಲೇಟ್ ಆಗುತ್ತೆ ಅವಳಿಗೆ ಕಾಲೇಜ್ಗೆ ಹೋಗೋಕ್ಕೆ ಅಂತ. ಇಷ್ಟೊತ್ತಾರು ಮಾಡಿಲ್ಲ, ಕರಿತೀನಿ ಇರು. ಹೇ ಪ್ರೇಮ, ಎಷ್ಟೊತ್ತೆ ಮಾಡೋ ತಿಂಡಿ? ಬೇಗ ತಗೊಂಬಾರೆ, ಟೈಮ್ ಆಯ್ತು, ಇಲ್ಲಿ ಕಾಯ್ಕೊಂಡು ನಿಂತಿದ್ದಾಳೆ. ಐದು ನಿಮಿಷ ತಂದೆ, ಆಯಿತು. ನಂದು ಐದೈದು ನಿಮಿಷ ಕಾಯಕ್ಕೆ ಹೇಳಮ್ಮ ಪ್ಲೀಸ್. ಪಲ್ಲವಿ, ಒಂದು ಐದು ನಿಮಿಷ ಅಂತೀರಮ್ಮ, ತಗೊಂಬರ್ತಾಳೆ. ತಿಂಡಿ ತಿನ್ಕೊಂಡು ಬಾಕ್ಸ್ ತಗೊಂಡು ಕಾಲೇಜ್ಗೆ ಹೋಗಿ ಅಂತ. ಉಪವಾಸ ಹೋಗ್ಬಾರ್ದಮ್ಮ, ಗ್ಯಾಸ್ಟ್ರಿಕ್ ಆಗುತ್ತೆ. ಅಮ್ಮ ಪ್ಲೀಸ್ ಅಮ್ಮ, ಕಾಲೇಜಿಗೆ ಟೈಮ್ ಆಯಿತು, ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಿರ್ತಾರೆ, ನಾನು ಹೋಗ್ತೀನಿ. ತಿಂಡಿ ನೀನೇ ತಿನ್ಕೊ, ಅವಳಿಗೆ ತಿನ್ನೋ ಅಂತ ಹೇಳು. ಎಷ್ಟೊತ್ತಾರು ತಿಂಡಿ ಮಾಡಿಲ್ಲ ಅಂದರೆ ನಾನು ಡೈಲಿ ಉಪವಾಸ ಹೋಗಂಗೆ ಮಾಡ್ತಾಳೆ ಅವಳು. ಸ್ವಲ್ಪ ಗ್ಲಾಸ್ ತಗೋ ಅವಳಿಗೆ. ಸರಿ ಸರಿ, ಹೋಗಿ ಹೋಟ್ಲಲ್ಲಾದರೂ ತಗೊಂತೀನಮ್ಮ, ಉಪವಾಸ ಇರ್ಬೇಡ ಆಯಿತಾ? ಸರಿ ಅಮ್ಮ, ಬಾಯ್ ಬಾಯ್. ಅಪ್ಪಪ್ಪ, ಬೆಳಗ್ಗೆ ಇನ್ನೂ ಇವಳಿಗೆ ಅಷ್ಟೇ ಹೇಳಿದ್ದೀನಿ, ದುರಾಂಕಾರ ಕಣೆ ನಿನಗೆ, ಬೇಗ ಬೇಗ ತಿಂಡಿ ಮಾಡು, ಅಲ್ಲಿ ಕಾಲೇಜ್ ಟೈಮ್ ಆಗುತ್ತೆ ಅಂತ. ಇವತ್ತು ನನ್ನ ಮಗಳು ಉಪವಾಸ ಹೋಗಂಗೆ ಮಾಡ್ಬಿಟ್ಲಲ್ಲ, ಬೇಗ ಬೇಗ ತಿಂಡಿ ಮಾಡ್ದಲೇನ? ಇದಕ್ಕೆಲ್ಲ ಕಾರಣ ಮುದ್ಕಿ. ಹೋಗಿ ಅಲ್ಲಿ ನಾವು ಹೊಡ್ಕೊಂಡು ನಿಂತಿದ್ಲನ ಅಡುಗೆ ಮನೆಗೆ, ಅವಳು ಮಾಡಿಲ್ಲ. ಫಸ್ಟ್ ಆ ಮುದ್ಕಿಗೆ ಬುದ್ಧಿ ಕಲಿಸ್ಬೇಕು, ಆಮೇಲೆ ಇವಳಿಗೆ ಕಲಿಸ್ಬೇಕು. ಅಮ್ಮ ತಿಂಡಿ ಆಯಿತು, ಪಲ್ಲವಿ ಕರಿತೀನಿ. ದರಿದ್ರದಳೆ, ನಾನು ಬೆಳಗ್ಗೆನೇ ಹೇಳಿಲ್ವೇ ಇವತ್ತು ಹೊತ್ತು ಮುಂಚೆ ತಿಂಡಿ ಮಾಡೋ, ಅವಳು ಕಾಲೇಜ್ ಟೈಮ್ ಆಗುತ್ತೆ ಅಂತ. ಎಷ್ಟು ಹೇಳಿರೋ ಅಷ್ಟೇನ. ಅವಳು ಪಲ್ಲವಿ ನೆಲ್ಲಿದ್ದಾಳೆ ತಿಂಡಿ ತಿನ್ನಕ್ಕೆ, ನೀನೇ ತಿನ್ನು, ಅವಳು ಉಪವಾಸವಾಗಿಳು. ಕೊನೆಗೆ ನನ್ನ ಮಗಳು ಉಪವಾಸ ಹೋಗಂಗೆ ಮಾಡ್ದಲ್ಲ ನೀನು, ನೀನು ಬೇಕು ಬೇಕು ಅಂತಲೇ ಮಾಡಿರ್ತೀಯ ಬಿಡು.
ಇಲ್ಲಮ್ಮ, ನಿಜವಾಗ್ಲೂ ನಿನ್ನ ಮೇಲೆ ಹಣೆಗೂ ನಾನು ಬೇಕು ಬೇಕು ಅಂತ ಮಾಡಲಿಲ್ಲ. ಬೇಗ ಬೇಗ ಆಗಲಿ ಅಂತಲೇ ನಿನ್ಗೆ ಇಷ್ಟ ಅಂತ ಪುಳಿಯೋಗರೆ ಮಾಡ್ಕೊಂಬಂದೆ. ಪಲ್ಲವಿ ಇಷ್ಟು ಬೇಗ ಹೋಗ್ತಾಳೆ ಅಂತ ನನಗೇನಮ್ಮ ಗೊತ್ತಿತ್ತು? ಡೈಲಿ ಅವಳು ಹತ್ತು ಗಂಟೆಗಲ್ವ ಕಾಲೇಜ್ಗೆ ಹೋಗ್ತಿದ್ದು, ಹಂಗೆ ಹೋಗ್ತಾಳೆ ಅಂತ ನಿಧಾನಕ್ಕೆ ತಿಂಡಿ ಮಾಡಿದೆ, ಬಿಸಿ ಬಿಸಿ ತಿನ್ನಲಿ ಅಂತ. ನಂದೇನೂ ತಪ್ಪಿಲ್ಲಮ್ಮ, ನಾನು ಬೇಕು ಬೇಕು ಅಂತ ಏನೂ ಮಾಡಿಲ್ಲಮ್ಮ. ದಯವಿಟ್ಟು ನನಗೆ ಕ್ಷಮಿಸಿ ಅಮ್ಮ. ಹೇಯ್ ಮುಚ್ಚು ಬಾಯ್, ನೀನು ನಾಟಕ ನಾನು ನೋಡಿಲ್ಲ ಅನ್ಕೊಂತೀಯ? ಏನೋ ನನ್ನ ತಂಗಿನ ಕಣ್ಣಾಗೆ ಗೊಳಗೊಳ ಗೊಳ ಅಂತ ನೀರು ಸೂಸೋದು, ಅಷ್ಟೊತ್ತಿಗೆ ನಿಮ್ಮಪ್ಪ ನೋಡೋದು, ಅವ್ರು ಬಂದು ನಾನೇನೋ ನೀನು ಒಯ್ದಿದ್ದೀನಿ ಬೈದೀನಿ ಅನ್ನಂಗೆ ನನ್ನ ಬಾಯಿ ಬಂದಂಗೆ ಬೈಯೋದು. ಇದೇ ನಿನ್ನ ನಾಟಕ. ಸಾಕು, ಹೊಳ್ಬೇಡ, ಸುಮ್ಮನೆ ಕಣ್ಣೊರೆಸ್ಕೊಳೆ. ಸಾಕು, ನಿನ್ನ ನಾಟಕ ನೋಡಿದ್ದೀನಿ ನಾನು ನೀ ಸಣ್ಣ ಹುಡುಗಿಯಿಂದ. ಹೋಗು, ಪ್ಲೇಟ್ ತಗೊಂಡೋಗಿ ಒಳಕಿಕ್ಕೋ ತಿಂಡಿನ. ಇವತ್ತು ನೀನು ತಿಂಡಿ ತಿನ್ನಂಗಿಲ್ಲ. ನನ್ನ ಮಗಳು ಹೆಂಗೆ ಉಪವಾಸ ಆಗಿದ್ದಾಳೋ ನೀನು ಸಾಯಂಕಾಲ ತನಕ ಹಂಗೆ ಉಪವಾಸ ಇರಬೇಕು. ಅವಳು ಬಂದು ಸಂಜೆ ಊಟ ಮಾಡೋವರೆಗೂ ನೀನು ಉಪವಾಸನೇ ಇರಬೇಕು. ಇದೇ ನಾನು ನಿನಗೆ ಕೊಡ್ತಿರೋ ಪನಿಷ್ಮೆಂಟ್ ಇವತ್ತು.
ಮಗಳೇ ಪ್ರೇಮ, ಅಳ್ಬೇಡ, ಸುಮ್ಮನಿರಮ್ಮ. ನಿಮ್ಮ ಅಮ್ಮಂದ್ರೆ ನೀನು ಡೈಲಿ ಇದ್ದಿದ್ದೆ ಅಲ್ವೇ? ನೀನು ಇವೆಲ್ಲ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ. ಅವಳು ಹೇಳಿಲ್ಲ ಅಂತ ಉಪವಾಸ ಇರಕ್ಕೆ ಹೋಗ್ಬೇಡ. ಹೋಗಿ ತಿಂಡಿ ತಿಂದು ನಿನ್ನ ಕೆಲಸ ನೋಡ್ಕೊ ಹೋಗು. ತಿಂಡಿ ತಿಂದಿಲ್ಲ ಅಂದರೆ ದಿನ ಇಡೀ ಕೆಲಸ ಮಾಡೋಕ್ಕಾಗಲ್ಲ. ಹೋಗಮ್ಮ, ನನ್ನ ಮಾತು ಕೇಳು.
ಇಲ್ಲಪ್ಪ, ಅಮ್ಮ ಹೇಳಿದರೆ ತಿಂಡಿ ತಿನ್ನಂಗಿಲ್ಲ ಅಂತ. ನಾನು ಅವ್ರ ಮಾತು ಮೀರಿ ತಿಂಡಿ ತಿನ್ನಲ್ಲಪ್ಪ. ನಾನು ಏನೋ ತಿಂಡಿ ತಿನ್ನಿ ಅಂತ ಗೊತ್ತಾದರೆ ಅವ್ರಿಗೆ ಇನ್ನೂ ನನ್ನ ಮೇಲೆ ಕೋಪ ಬರುತ್ತೆ. ನಾನು ತಿಂಡಿ ತಿನ್ನಲ್ಲ, ದಯವಿಟ್ಟು ನನಗೆ ಕ್ಷಮಿಸಿ ಅಪ್ಪ.
ತಿಂಡಿ ತಿನ್ನಲಿಲ್ಲ ಅಂದರೆ ಸಾಯಂಕಾಲ ತನಕ ಕೆಲಸ ಹೆಂಗಮ್ಮ ಮಾಡ್ತೀಯ ನೀನು? ತಿಂಡಿ ತಿಂದಿಲ್ಲ ಅಂತ ಏನು ನಿಮ್ಮಮ್ಮ ಕೆಲಸ ಹೇಳ್ದಂಗೆ ಇರ್ತಾಳ? ಇನ್ನೂ ಜಾಸ್ತಿ ಕೆಲಸ ಹೇಳ್ತಾಳೆ. ಹೋಗಿ ನನ್ನ ಮಾತು ಕೇಳಿ ತಿಂಡಿ ತಿನ್ನೋಗು, ಅವಳಿಗೇನೂ ಗೊತ್ತಾಗಲ್ಲ.
ಇಲ್ಲಪ್ಪ, ನಾನು ಅಮ್ಮಂಗೆ ಮೋಸ ಮಾಡಲ್ಲ. ನನ್ನ ಆತ್ಮಸಾಕ್ಷಿ ಒಪ್ಪಲ್ಲ. ನಾನಿವತ್ತು ಆ, ಪಲ್ಲವಿ ಬರೋವರೆಗೂ, ಸಂಜೆ ತನಕ ಅವಳು ಊಟ ಮಾಡೋವರೆಗೂ ನಾನು ಹಿಂಗೆ ಉಪವಾಸ ಇರ್ತೀನಿ. ಅಮ್ಮ ಏನೇ ಕೆಲಸ ಹೇಳಿದ್ರು ಮಾಡ್ತೀನಿ. ನನಗೆ ಕ್ಷಮಿಸಿ ಅಪ್ಪ.
ನಿನಗೆ ಹೇಳೋಕ್ಕಾಗಲ್ಲ, ನೀನು ಏನಾದರೂ ಮಾಡ್ಕೊ ಹೋಗಮ್ಮ. ನಿನ್ಗೆ ಯಾರು ಹೇಳ್ತಾರೆ? ನಿನಗೆ ಅಮ್ಮನ ಮಾತು ವೇದವಾಕ್ಯ ಅನ್ನೋ ಥರ ಆಡ್ತಿ. ನಿನಗೆ ಅಮ್ಮನ ಬಗ್ಗೆ ಗೊತ್ತಿಲ್ಲ. ನಾನು ಹೇಳ್ದಷ್ಟು ಕೇಳು. ತೀರಾ ಈ ಥರ ಮುಗ್ದ ಥರ ಇರಬೇಡ ಅವಳ ಹತ್ರ. ಅವಳು ಕಾಲು ಕಸಕ್ಕಿಂತ ನೋಡ್ತಾಳೆ. ನನ್ನ ಮಾತು ಕೇಳು.
ಇಲ್ಲಪ್ಪ, ನೀವೇನು ಹೇಳಿದ್ರು ನಾನು ತಿಂಡಿ ತಿನ್ನಲ್ಲ. ಎಲ್ಲ ಕೆಲಸ ಮಾಡ್ತೀನಿ. ನೀವು ತಿಂಡಿ ತಿಂದು ಹೋಗಿ.
ಸರಿ, ಏನಾದರೂ ಮಾಡ್ಕೊ, ಆಯಿತು, ನಾನು ಹೋಗ್ತೀನಿ.
ಇವತ್ತೇನಾದರೂ ಆಗಲಿ, ಪಲ್ಲವಿ ಬರೋವರೆಗೂ, ಅವಳು ಸಂಜೆ ಊಟ ಮಾಡೋವರೆಗೂ ನಾನು ಊಟ ಮಾಡಲ್ಲ. ಅಮ್ಮ ನನಗೆ ಕೊಟ್ಟಿರೋ ಶಿಕ್ಷಣನು ನಿಯತ್ತಾಗಿ ಅನುಭವಿಸಲೇಬೇಕು ಅಷ್ಟೇ.